ಈ ವಿಡಿಯೋ ನೋಡ್ತಾ ಇದ್ದರೆ ಒಂದು ಕಡೆ ಭಯನೂ ಆಗುತ್ತೆ, ಆಶ್ಚರ್ಯನೂ ಆಗುತ್ತೆ. ಇದರದ್ದು ಒಂದು ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ನೆನ್ನೆ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ, ದರ್ಶನ್ ಅವರ ಅಭಿಮಾನಿಗಳು ವಿಶೇಷವಾಗಿ ಈ ರೀತಿ ಹರಕೆ ಹೊತ್ಕೊಂಡು ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇರುವಂತಹದ್ದು. ಒಂದು ಕಡೆ ದರ್ಶನ್ ಅವ್ರ ಮೇಲೆ ಪ್ರೀತಿ ಅಭಿಮಾನವನ್ನು ಮೆರೀತಾ ಇದ್ದಾರೆ, ಇನ್ನೊಂದು ಕಡೆ ಡೆವಿಲ್ ಮೂವಿನೂ ಕೂಡ ಪ್ರಮೋಟ್ ಮಾಡ್ತಾ ಇದ್ದಾರೆ. ಎಲ್ಲಿ ಏನು ಇದು ಅಂತ ಯಾರಿಗಾದ್ರು ಕುತೂಹಲ ಇದೆ, ಆಶ್ಚರ್ಯ ಇದ್ದರೆ ಅದಕ್ಕೆ ಉತ್ತರ ಇಲ್ಲಿದೆ. ಅಂದಹಾಗೆ ಇದು ಬಂದು ಕಾವಡಿ ಅಂತ ಕರೀತಾರೆ ಇದನ್ನು. ಡಿ ಟೀಮ್ ಮಹದೇವಪುರದ ವತಿಯಿಂದ ಸುನೀಲ್, ಕಿರಣ್ ಮತ್ತು ಕೃಷ್ಣಮೂರ್ತಿ ಸೇರಿದಂತೆ ಇನ್ನಿತರ ಅಭಿಮಾನಿಗಳೆಲ್ಲರೂ ಕೂಡ ಒಟ್ಟಾಗಿ ಸೇರಿಕೊಂಡು ತಮಿಳುನಾಡಿನಲ್ಲಿರುವಂಥ ಯಡ್ರಪಳ್ಳಿ ಜಾಗದಲ್ಲಿ ಮುರುಗಂದು ಕಾವಡಿ ನಡೀತಾ ಇತ್ತು. ಆ ಜಾಗದಲ್ಲಿ ಈ ಮೂವಿನ ಪ್ರಮೋಟ್ ಮಾಡಿ ದರ್ಶನ್ ಅವರಿಗಾಗಿ ವಿಶೇಷ ಪ್ರಾರ್ಥನೆಯನ್ನು ಸಲ್ಲಿಸಿರುವಂತಹದ್ದು. ಇದು ನೋಡ್ತಾ ಇದ್ರೆ ನನಗಂತೂ ನಿಜವಾಗ್ಲೂ ಭಯನೇ ಆಗ್ತಾಯಿತ್ತು. ಅವರಿಗೆ ಕೇಳಿದೆ ನಾನು, ಅದು ಹಿಂಗೆ ಇದು ನಿಮಗೆ ಭಯ ಆಗಲ್ವಾ, ಇದು ಅಲ್ಲಿ ನೋಡಿದ್ರೆ ಅಲ್ಲಿ ಹಂಗೆ ತೂಗಾಕಿರ್ತಾರಲ್ಲ, ಬೆನ್ನು ನೋವಾಗಲ್ವಾ ಅಥವಾ ರಕ್ತ ಬರಲ್ವಾ ಅಥವಾ ಏನೋ ತೊಂದರೆ ಆಗಲ್ವಾ ಅಂತ ನಾನು ಕೇಳಿದೆ. ಅದಕ್ಕೆ ಅವ್ರು ಹೇಳಿದ್ರು, ತುಂಬ ವರ್ಷದಿಂದ ಪುರಾತನದಿಂದ ಇದು ನಡ್ಕೊಂಡು ಬಂದಿದೆ. ಚುಚ್ಚುವಂಥ ಸಂದರ್ಭದಲ್ಲಿ ಅವ್ರಿಗೆ ನೋವಾಗಲ್ಲ, ತೆಗೆಯೋ ಸಂದರ್ಭದಲ್ಲೂ ನೋವಾಗಲ್ಲ, ಆಮೇಲೂ ಕೂಡ ನೋವಾಗಲ್ಲ ಅಂತ ಹೇಳಿದ್ರು. ಇದನ್ನು ಕೇಳೋಕ್ಕೆ ನಿಜವಾಗ್ಲೂ ಸ್ವಲ್ಪ ಆಶ್ಚರ್ಯ ಆಗುತ್ತೆ. ನಮ್ಗೊಂದು ಸೂಜಿ ಚುಚ್ಚಿದ್ರೆ ಅಷ್ಟೊಂದು ನೋವಾಗುತ್ತೆ ಅಂಥದ್ರಲ್ಲಿ ಅವ್ರು ನೋಡಿ ಹೆಂಗೆ ತೇಲಾಡ್ತವ್ರೆ ಅಂತ ಈ ಥರ ಮಾಡಿದ್ದಾರೆ ಅಂದರೆ ಎಷ್ಟರ ಮಟ್ಟಿಗೆ ನಿಜವಾಗ್ಲೂ ಭಯ ಆಗುತ್ತೆ. ಆದರೂ ಏನು ಮಹಿಮೆನೋ ಏನು ಭಕ್ತಿನೋ ಗೊತ್ತಿಲ್ಲ ನನಗೆ. ಬಟ್ ತುಂಬ ವರ್ಷದಿಂದ ಇದು ಈ ರೀತಿ ನಡ್ಕೊಂಡು ಬಂದಿದೆ. ನಾನೇ ಆ್ಯಕ್ಚುಲಿ 3 ವರ್ಷದಿಂದ ಸತತವಾಗಿ ಸ್ಟೋರಿ ಮಾಡ್ತಾಯಿದ್ದೀನಿ. ಫಸ್ಟು ಇವರು ಕ್ರಾಂತಿನ ಪ್ರಮೋಟ್ ಮಾಡಿ ಕಳಿಸಿದ್ರು, ಅವಾಗಲೂ ಮಾಡಿದೆ. ನೆಕ್ಸ್ಟು ಕಾಟೇರಾಗಿ ಮಾಡಿದರು, ಇದೀಗ ಡೆವಿಲಿಗೆ ಮಾಡಿದ್ದಾರೆ. ಎಸ್ಪೆಷಲಿ ಇವಾಗ ದರ್ಶನ್ ಅವರು ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಪರಪ್ಪನ ಅಗ್ರಹಾರದಲ್ಲಿದ್ದಾರೆ. ಸೊ ಹಾಗಾಗಿ ವಿಶೇಷವಾಗಿ ಅವರು ಪ್ರಾರ್ಥನೆ ಸಲ್ಲಿಸಿದ್ದಾರೆ, ಆದಷ್ಟು ಬೇಗ ದರ್ಶನ್ ಅವರು ಬರಲಿ ಅಂತ. ನಮ್ಗೆ ನೋಡೋಕ್ಕೇ ಭಯ ಆಗುತ್ತೆ, ಕಷ್ಟ ಆಗುತ್ತೆ, ಅದನ್ನು ನಾವು ಊಹಿಸ್ಕೊಳ್ಳೋಕ್ಕೂ ಆಗಲ್ಲ. ಅದನ್ನು ಮಾಡಿದ್ದಾರೆ ಈ ಅಭಿಮಾನಿಗಳು. ಸೊ ಈ ಪ್ರಪಂಚದಲ್ಲಿರೋ ಎಲ್ಲ ಸುಖಗಳು ಈ ಅಭಿಮಾನಿಗಳಿಗೆ ಸಿಗಲಿ ಅಂತ ನಾವೆಲ್ಲರೂ ಹಾರೈಸೋಣ. ಈ ವಿಡಿಯೋ ನೋಡಿ ನಿಮ್ಗೆ ಏನು ಅನಿಸ್ತು? ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you, love you all, bye, take care.